ಪ್ರಿಯಾಂಕ್ ನಟಿ ಪ್ರಿಯಾಂಕಾ ಮೋಹನ್. ಸಿನಿಮಾವನ್ನ ಪ್ರೀತಿಸುವಂತಹ, ಪ್ರೋತ್ಸಾಹಿಸುವಂತಹ ಎಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಉದ್ಘಾಟನೆ ನೆರವೇರುತ್ತಿದೆ. ಇದುವೇ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಶ್ರೀ ಕೆ ವಿ ಪ್ರಭಾಕರ್ ಅವರು ಕೂಡ ಉದ್ಘಾಟನೆಗೆ ಜೊತೆಯಾಗಬೇಕಾಗಿ ಕೋರಿಕೆ. ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದು ಅಂದರೆ ಇಂದಿನಿಂದ ಪ್ರಾರಂಭವಾಗಿ ಮಾರ್ಚ್ ಎಂಟರ ತನಕ ನೆರವೇರಲಿದೆ. More than two hundred films from sixty countries will be screened across eleven screens at the Orion Mall with additional screen screenings at Kalavidara Sangha, Doctor Rajkumar Bhavana and Suchitra Film Society. ಅರವತ್ತಕ್ಕೂ ಅರವತ್ತು ದೇಶಗಳಿಂದ ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ವೀಕ್ಷಿಸುವಂತಹ ಸುಯೋಗ, ಸುವರ್ಣಾವಕಾಶ ನಮ್ಮೆಲ್ಲರಿಗೂ ಕೂಡ ಸಾಧ್ಯ ಮಾಡಿಕೊಟ್ಟಿದೆ ಕರ್ನಾಟಕ ಸರ್ಕಾರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ. ನಿಮ್ಮೆಲ್ಲರ ಸಹಭಾಗಿತ್ವವಿರಲಿ ಈ ಕಾರ್ಯಕ್ರಮದ ಉದ್ಘಾಟನೆಗೆ. ಬರಲಿ ಪ್ರೀತಿಯ ಚಪ್ಪಾಳೆ. I T B T, health sector ಹೀಗೆ ಅನೇಕ ದಿಕ್ಕಿನಿಂದ.